ಗುರೂಜಿ ನಿಮ್ಮ ಭೇಟಿಗೆ ಎಷ್ಟು ಅಂತ ತಿಳಿದೇ ಮಾಡ್ತಾ ಇರೋದು ತಪ್ಪು.
ತಿಳಿದೆ ಮಾಡ್ ಹೌದು.
ನಾವು ಮನಸ್ಸಿನ ವಾಸನೆ ಮನೆಯ ವಾಸನೆಗೆ ಕಾರಣ ಆಯಿತು. ಬರೀ ಸ್ವಲ್ಪ ಪೊಲಿಟಿಕಲ್ ಕಂಟೆಂಟ್ ಇಟ್ಕೊಂಡು ರಾಜ್ಯ ಆಳಲಿಕ್ಕೂ ವ್ಯತ್ಯಾಸ ಇದೆ. ಹೊಡಿಲಿಕ್ಕೆ ಶಕ್ತಿ ಇದ್ದು ಹೊಡಿದೇ ಇರೋದು. We want thrill, so I am taking grill ಅಂತ ಚಿಕನ್ ಕಬಾಬ್ ಥರ ಸುಟ್ಟು ಹೋದರು.
ಸರಿ.
ಶಬರಿಮಲೆ ಕತೆ ಏನಾಯಿತು? ಅದೇ ಶಿವ ಮತ್ತು ಹನುಮಂತಾಗಿ ಕೆಳಗೆ ಬಂದ.
ಹ್ಞೂ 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 ಹ್ಞೂ
ರಾಮ ಅವತಾರಿ, ರಾವಣ ಮಹಾ ತಪಸ್ವಿ. ಕೃಷ್ಣ ಒಬ್ಬನ್ನು ಕೊಲ್ಲಬೇಕಾದ್ರೆ ಮುಚುಕುಂದನ ಸಹಾಯ ತಗೊಳ್ತಾನೆ. ರಿಯಾಲಿಟಿಯನ್ನು ಇಟ್ಕೊಂಡು ಬದುಕೋದು ಟೋಟಲಿ ಇಷ್ಟ ಅಲ್ಲ, ಇದೇ ಸಮಸ್ಯೆ.
ಹ್ಞೂ
ಹಾಗಾಗಿ ನಾವು ಇನ್ನೊಬ್ಬರ ಕಾಲೆಳಿಲಿಕ್ಕೆ ರೆಡಿ ಆಗ್ತೀವಿ. ಕರ್ಮಯೋಗಿ ನನ್ನ ಕಣ್ಣೆದುರುಗಡೆ ನಾನು ಯಾರನ್ನು ನೋಡಿಲ್ಲ.
ತುಂಬ ಜನ ಒಂದು ಸಾಕಷ್ಟು ವಿಚಾರಗಳನ್ನು ತೊಗೊಂಡು ನಿಮ್ಮ ಮುಂದೆ ಬರ್ತಾರೆ. ಅವ್ರೇನೋ ಕೇಳ್ತಾರೆ, ಗುರುಗಳು ಹೇಳಿದ್ ನಾನು ಹೇಳ್ತೀನಿ ಅಂತ ನೀವು ಹೇಳ್ತೀರಿ. ಅವರಿಗೊಂದು ಸಾಂತ್ವನ, ಒಂದು ನೆಮ್ಮದಿ, ಬದುಕನ್ನು ಬದಲಾಯಿಸ್ಕೊಳ್ಳೋದಕ್ಕೆ. ಹೀಗಿದ್ದ ಮೇಲೆ ಇಡೀ ಪ್ರಪಂಚನ ಸರಿ ಮಾಡಿಬಿಡ್ಬೋದಲ್ವಾ ಅಂತ ತುಂಬ ಜನ ಅಂದ್ಕೊಳ್ತಾರೆ. ಆಗತ್ತಾ?
ನಾ ಕೃಷ್ಣನಷ್ಟು ದೊಡ್ಡ ನಾಲೆಡ್ಜ್ ಇದ್ದ ಪರ್ಸನ್ ನಾನು ನೋಡಲಿಲ್ಲ. ಎಲ್ಲ ಅವತಾರ ಕಂಪೇರ್ ಮಾಡಿದರೆ ಬುದ್ಧ ಮತ್ತು ಕೃಷ್ಣ.
ಹ್ಞೂ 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 ಹ್ಞೂ
ಪ್ರಪಂಚವನ್ನು ಬದಲು ಮಾಡೋದು ಜ್ಞಾನಿ ಆ ಕೆಲಸ ಮಾಡಲಿಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ತನ್ನ ಬದಲಾವಣೆ ಇನ್ನೊಬ್ಬರ ಮೇಲೆ ಪರಿವರ್ತನೆ ಆಗಬೇಕು ಅಂತ. ಬುದ್ಧ ಬಂದು ಎಷ್ಟು ಕಾಲಘಟ್ಟ ಆಯಿತು? ಒಂದ್ಸಲಿ ಬುದ್ಧ ಫುಲ್ ಸ್ಪ್ರೆಡ್ ಆಯಿತು ಬೌದ್ಧಿಸಮ್, ಮಧ್ಯ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೋಯಿತು? ಆವಾಗ ತಿಳ್ಕೊಂಡವ್ರ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಇತ್ತು. ಮತ್ತದು ಸ್ಪ್ರೆಡ್ ಆಗ್ತಾ ಉಂಟು.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಕಡೆ ವಿಪಾಸನ ಧ್ಯಾನ ಶುರುವಾಗಿದೆ, ಹುಡುಗರೆಲ್ಲ ಎದ್ನೋ ಬಿದ್ದೋ ಹೋಗ್ತಿದ್ದಾರೆ.
ಹೌದು.
ಮಹಾವೀರ ಬಂದ, ಒಂದು ಸಲ ಫುಲ್ ಸ್ಪ್ರೆಡ್ ಆಯಿತು. ನೋಡಿ, ಅದು ಫ್ಲೋ ಇದೆ.
ಹ್ಞೂ ಹೌದು,
ಕೃಷ್ಣನ ಗೀತೆ ಇವತ್ತಿನ ತನಕ ಯಾರಿಗೂ ಬೇಡಿತ್ತು, ಈಗೆಲ್ಲರಿಗೂ ಬೇಕು ಅಂತ ಅನಿಸಿದೆ.
ಎಲ್ರಿಗೂ ಬೇಕು.
ಅಲ್ಲಿ ನಾನು ನೋಡಿದ್ದು ಈಗೆಲ್ಲರಿ ಬಸವಣ್ಣನ ವಚನ, ಅವು ಬಸವಣ್ಣ ಹುಟ್ಟಿದಿಲ್ಲಿ, ಬಸವಣ್ಣ ನಾವು ಇಲ್ಲಿ ಬೆಲೆ ಕೊಟ್ಟುವೋ ಗೊತ್ತಿಲ್ಲ.
ಹೌದು.
ನೀವು ಬೇರೆ ದೇಶಕ್ಕೆಲ್ಲ ಹೋಗಿ ನೋಡಿ, ಅವರೊಂದು ಸಬ್ಜೆಕ್ಟ್.
ಹೌದು.
ಗಾಂಧೀಜಿಯನ್ನು ನಾವು ಯಾರೂ ಇಲ್ಲಿ ಓದಲ್ಲ. ಗಾಂಧಿ ಅಂದರೆ ಇನ್ನೂ ಒಪ್ಲಿಕ್ಕೆ ಕಷ್ಟ ಭಾರತೀಯರಿಗೆ, ಕಿರಿಕಿರಿ.
ಹ್ಞೂ
ಗಾಂಧಿಯನ್ನು ಅಧ್ಯಯನ ಮಾಡೋ ಸಬ್ಜೆಕ್ಟಾಗಿ ಎಷ್ಟು ದೇಶ ಬೇಕು ನಿಮಗೆ,
ಹೌದು.
ಹಾಂ ಅಲ್ವಾ? ಸೊ ಹಾಗಾಗಿ ಸಿದ್ಧಾಂತಗಳು ನನ್ನ ಪ್ರಕಾರ ಸಿದ್ದೇಶ್ವರ ಅಪ್ಪ ಅವ್ರಿಗಿಂತ ಈ ನಮ್ಮ ಕಾಲಘಟ್ಟದಲ್ಲಿ ದೊಡ್ಡ ಜ್ಞಾನಿ ನಾನು ಯಾರು ನೋಡಿಲ್ಲ. ಹಾಗಿದ್ರೆ ಸಿದ್ದೇಶ್ವರ ಅಪ್ಪ ಮನಸ್ಸು ಮಾಡಿದರೆ ಎಂತ ಬೇಕಾದ್ರೂ ಮಾಡ್ಬೋದಿತ್ತು.
ಹೌದು.
ಸಿದ್ಧಗಂಗೆ ಶ್ರೀಗಳಷ್ಟು ಕರ್ಮಯೋಗಿ ನನ್ನ ಕಣ್ಣೆದುರುಗಡೆ ನಾನು ಯಾರನ್ನು ನೋಡಿಲ್ಲ. ನಾನು ನೋಡಿದ ಕರ್ಮಯೋಗಿಗಳಿಷ್ಟು.
ಹ್ಞೂ ಹ್ಞೂ
ಅವರೆಲ್ಲ ಏನು ಬೇಕಾದ್ರೂ ಮಾಡಲಿಕ್ಕೆ ತಾಕತ್ತಿದ್ದವರು.
ಹ್ಞೂ
ಅಲ್ವಾ? ಇವತ್ತು ಮಹಾವತಾರ ಬಾಬಾಜಿ, ಮಹಾವತಾರ ಅನ್ನೋದು ಅವರನ್ನು.
ಹ್ಞೂ
ಅವ್ರು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಸೃಷ್ಟಿಯೇ ವ್ಯತ್ಯಾಸ ಮಾಡಿ ಇಡ್ಬೋದು.
ಹ್ಞೂ
ಆದರೆ ಎಲ್ಲ ಅವತಾರಿಗಳು ಸೃಷ್ಟಿಗೊಂದು ನಿಯಮ ಹಾಕಿದ್ದಾರೆ ಭಗವಂತನೇ, ಆ ನಿಯಮ ಪ್ರಕಾರವೇ ನಡೆಯೋದು.
ಹ್ಞೂ ಹ್ಞೂ ಹ್ಞೂ
ರಾವಣನ ಸೃಷ್ಟಿ ಮಾಡಿದ್ದು ಪರಬ್ರಹ್ಮಾದ ಶಿವನು, ಪರಮೇಶ್ವರನು.
ಹ್ಞೂ ಹ್ಞೂ ಹ್ಞೂ
ರಾಮನನ್ನು ಸೃಷ್ಟಿ ಮಾಡಿದ್ದು ಶಿವನು, ಪರ ಅದೇ ಶಿವ ಮತ್ತು ಹನುಮಂತಾಗಿ ಕೆಳಗೆ ಬಂದ.
ಹ್ಞೂ
ರಾಮನೂ ಶಿವಭಕ್ತ, ರಾವಣನೂ ಶಿವಭಕ್ತ.
ಹ್ಞೂ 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 ಮಾಡ್ಬೋದು, ಹೌದು ಹೌದು.
ರಾಮ ಅವತಾರಿ, ರಾವಣ ಮಹಾ ತಪಸ್ವಿ. ಏನು ಬೇಕಾದ್ರೂ ಮಾಡ್ಬೋದಿತ್ತು, ಎಲ್ಲ ಅರಿವಿಗೊಂದು ಲಿಮಿಟ್ ಇತ್ತು. ಅವ್ರು ಯಾರೂ ಸೃಷ್ಟಿ ನಿಯಮವನ್ನು ವ್ಯತ್ಯಾಸ ಮಾಡಿಲ್ಲ. ರಾವಣನ ರಾಮನಿಗೇನಿತ್ತು, ಹದಿನಾಲ್ಕು ವರ್ಷ ವನವಾಸ ಮಾಡಿ ರಾವಣನ ಕೊಲ್ಲಬೇಕು ಅಂತ. ಅಲ್ಲಿ ನೋಡಿ, ಅಲ್ಲಿ ಭಕ್ತ ಪರಿಪಾಲನೆ ಇತ್ತು.
ಅದೇ
ಅವನು ಶಬರಿನ ಮೀಟಾಗಬೇಕಿತ್ತು, ಅಹಲ್ಯೆ ಕಲ್ಲಾದವಳನ್ನು ಸರಿ ಮಾಡಬೇಕಿತ್ತು.
ಅಹಲ್ಯೆ. ಹ್ಞೂ
ಅದಕ್ಕೊಂದು ಶಾಪವು ಅಥವಾ ಯಾವುದೋ ಒಂದು ಇನ್ಸಿಡೆಂಟನ್ನು ನಿಮಿತ್ತ ಮಾಡ್ಕೊಂಡು ಹೋದ. ಅವನು ಹೇಡಿ ಅಂತ ಅರ್ಥ ಅಲ್ಲ, ಅಲ್ವಾ?
ಹ್ಞೂ ಹ್ಞೂ ಹೌದು.
ಹಾಂ, ಕೃಷ್ಣ ಒಬ್ಬನ್ನು ಕೊಲ್ಲಬೇಕಾದ್ರೆ ಮುಚುಕುಂದನ ಸಹಾಯ ತಗೊಳ್ತಾನೆ.
ತ
ಕೃಷ್ಣ ಪೂರ್ಣಾವತಾರ, ಅವನಿಗೆ ಎಷ್ಟೊತ್ತು ಸುದರ್ಶನ ಬಿಟ್ಟು ತೆಗಿಯೋದು, ತೆಗ್ದಿಲ್ಲ ಹಿಂದೆ ಸುಮಾರು ಜನನ್ನು.
ಹ್ಞೂ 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 ಹ್ಞೂ
ಹಾಗೆ ಅಲ್ಲೊಂದು ರೂಲ್ ಇದೆ, ಜ್ಞಾನಿಗೆ ಆ ಬ್ಲೂ ಪ್ರಿಂಟ್ ಗೊತ್ತಿರುತ್ತೆ, ಸ್ಕ್ರಿಪ್ಟ್ ಪಕ ಪ್ರಕಾರವೇ ಅವನು ಹೋಗೋದು.
ಹ್ಞೂ ಹ್ಞೂ
ಬುದ್ಧ ಆಗಲಿ ಯಾರಾಗಲಿ, ಬುದ್ಧಂಗೆ ವಿಷ ಹಾಕೋದು ಗೊತ್ತಿರಲಿಲ್ಲ, ಬುದ್ಧಂಗೆ ಜ್ಞಾನೋದಯ ಆಗಿತ್ತು, ಸಮ್ಯಕ್ ಜ್ಞಾನ ಇತ್ತು.
ಹ್ಞೂ ಹ್ಞೂ
ಸಿದ್ಧಿಗಳ ಜ್ಞಾನ ಅಲ್ಲ ಅದು ಸಮ್ಯಕ್ ಜ್ಞಾನ ಅಂದರೆ.
ಹ್ಞೂ
ಈ ಜೈನ ಮುನಿಗಳೆಲ್ಲ ಹೇಳ್ತಾರಲ್ಲ ಅಖಂಡ ಜ್ಞಾನ ಅಂತ, ಆ ಜ್ಞಾನ ಬುದ್ಧನಿಗಿತ್ತು.
ಹಾಂ ಹ್ಞೂ
ಎದುರುಗಡೆ ಪಾಯಸದ ಪಾತ್ರೆ ವಿಷ ಅವನಿಗೆ ಗೊತ್ತಿಲ್ಲ, ಅವನು ಸ್ವೀಕಾರ ಮಾಡ್ದ. ಮತ್ತು ಹೇಳ್ದ ಅದನ್ನು ಬರೀ ಅಂತ.
ಹ್ಞೂ ಹ್ಞೂ
ನಾನು ತಗೊಂಡು ಮೂರು ಭಿಕ್ಷೆ, ನನ್ನ ಅಮ್ಮ ಯಶೋಧರ ಕೊಟ್ಟ ಭಿಕ್ಷೆ ಒಂದು, ಆಮ್ರಪಾಲಿ ಕೊಟ್ಟ ಭಿಕ್ಷೆ ಇನ್ನೊಂದು, ಇನ್ನೊಂದು ನನ್ನ ಚಿಕ್ಕಪ್ಪನ ಮಗ ಕೊಟ್ಟ ಭಿಕ್ಷೆ. ವಿಷ ಅಂತ ಬರೆಸ್ಲಿಲ್ಲ ಅದರಲ್ಲಿ.
ಹ್ಞೂ
ಅದೇ ಅಹಿಂಸೆ. ಹೊಡಿಲಿಕ್ಕೆ ಶಕ್ತಿ ಇದ್ದು ಹೊಡಿದೇ ಇರೋದು. ಈಗ ಹೊಡೆದ್ವಿ ಅಂತ ಇಟ್ಕೋ, ಈಗ ಇಂಡಿಯಾ ಪಾಕಿಸ್ತಾನ ಅವರನ್ನು ಹೊಡೆದ್ವಿ, ಅವ್ರು ವಾಪಸ್ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಹೊಡೆಯೋದೇ ನಡೀತಾ ಇರುತ್ತೆ.
ಹ್ಞೂ
ಯುಕ್ರೇನೆಲ್ಲ ಹಾಳಾಗಿದೆ ಇಬ್ಬರು ಪ್ರಧಾನಿಗಳ ಈಗೋಯಿಂದ. ಎಷ್ಟೋ ವಿಚಾರವೇ ಗೊತ್ತಿದ್ದ ಹಣ್ಣು ಮಾರೋರು ಮಕ್ಕಳು ರೋಡಲ್ಲಿ ಕ ಚಿಕನ್ ಕಬಾಬ್ ಥರ ಸುಟ್ಟು ಹೋದರು.
ಹೌದು.
ಈ ಟ್ರಂಪ್ ಮಾಡೋ ಹುಚ್ಚಾಟದಿಂದ ಎಷ್ಟು ಟ್ರಬಲ್ಗಳು ಬರ್ತದೆ ಸೊಸೈಟಿ ಗೊತ್ತಾ?
ಹ್ಞೂ ಹ್ಞೂ
ನೋಡಿ, ಮೋದಿ ಪ್ರಜ್ಞೆಯಿಂದ ಬದುಕೋನು. ಹಾಗೆಲ್ಲ ಆದಾಗ ಹೋಗಿ ಮಧ್ಯೆ ಮಧ್ಯೆ ಸರಿ ಮಾಡ್ದೆ, ನಮ್ಮ ದೇಶ ಕಲ್ಲಲ್ಲ, ಆ ದೇಶದಲ್ಲಿ ಏನಾರಾಗಲಿ ಎಲ್ಲರೂ ಚೆನ್ನಾಗಿರಬೇಕು ಅಂತ ಈ ಮನುಷ್ಯ ಹೋದ ಅಲ್ಲಿ.
ಹ್ಞೂ ಹೌದು.
ಒಬ್ಬ ಸನಾತನಿಗೂ ಸನಾತನ ತತ್ವಗಳನ್ನು ಅಳವಡಿಸ್ಕೊಂಡು ರಾಜ್ಯ ಆಳಲಿಕ್ಕೂ, ಬರೀ ಸ್ವಲ್ಪ ಪೊಲಿಟಿಕಲ್ ಕಂಟೆಂಟ್ ಇಟ್ಕೊಂಡು ರಾಜ್ಯ ಆಳಲಿಕ್ಕೂ ವ್ಯತ್ಯಾಸ ಇದೆ.
ಹ್ಞೂ
ಧರ್ಮದ ಜೊತೆಗೆ ಜ್ಞಾನ ಸೇರಿದರೆ ಅದು ಧರ್ಮಶಾಸ್ತ್ರ.
ಹ್ಞೂ
Otherwise without knowledge the the action is poison.
ಹ್ಞೂ
ಅಲ್ವಾ?
ಹೌದು ಹೌದು.
ವಿತ್ ನಾಲೆಡ್ಜ್ ಆ್ಯಕ್ಷನ್ is ಶಾಸ್ತ್ರ, ವಿತೌಟ್ ನಾಲೆಡ್ಜ್ ಶಸ್ತ್ರ, ಕುಸ್ತಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದರ ಬಗ್ಗೆ ತಿಳ್ಕೊಳ್ಬೇಕು. ನಮ್ಮಲ್ಲಿ ಈಗ ತಿಳ್ಕೊಳ್ಳದೆ ಮಾಡ್ತಾ ಇದ್ದೀವಿ.
ನಿಜ ಗುರುಗಳೇ.
ಅದಕ್ಕೆ ದೇವರಿಗೆ ನಾವು ಹೋಗಿ ಅಂತ ಹೇಳೋದು, ತಿಳಿದು ತಿಳಿಯದೆ ಮಾಡಿದ ತಪ್ಪಿಗೆ.
ಹ್ಞೂ ಹ್ಞೂ
ತೊಂಬತ್ತು ಭಾಗ ನಾನು ಹೇಳುದು, ಆ ವೆಂಕಟರಮಣಂಗೆ ತಪ್ಪು ಕಾಣಿಕೆ ಆಗ್ತಾರೆ, ಇಲ್ಲೊಂದು ಬಿಡಬೇಡಿ, ತಿಳಿದೇ ಮಾಡ್ತಾ ಇರೋದು ತಪ್ಪು.
ತಿಳಿದೆ ಮಾ ಹೌದು.
ನಾವು ಯಾರಿಗಂತ ತಿಳಿದೇ ತಪ್ಪು ಮಾಡಿದ್ದು? ಪಬ್ಬಿಗೆ ಹೋಗಬಾರ್ದು ಅಂತ ಗೊತ್ತಿಲ್ಲ, ಗೊತ್ತಿದೆ, ಹೋಗಬೇಕು, ಗಬ್ಬೇಳ್ಬೇಕು ಬೆಳಗ್ಗೆ ನಾನು ಮೈಯೆಲ್ಲ ಬಿಯರಿಂದ ಗಬ್ಬೇಳಬೇಕು, ಪಕ್ಕದಲ್ಲಿದ್ದವರಿಗೆ ವಾಮಿಟ್ ಮಾಡಿ ಗಬ್ಬೆಬ್ಬಿಸ್ಬೇಕು, ಮತ್ತೆಲ್ಲರೂ ಕೂತು ಮತ್ತೊಂದು ಪೆಗ್ ಹಾಕಿ ಬೆಳಗ್ಗೆ ಮೋಷನ್ ಪ ಗಬ್ಬೇಳಿಸ್ಬೇಕು, ಮನೆ ವಾಸನಾಮಯ ಮಾಡಬೇಕು.
ಹ್ಞೂ ಹ್ಞೂ
ಮನಸ್ಸಿನ ವಾಸನೆ ಮನೆಯ ವಾಸನೆಗೆ ಕಾರಣ ಆಯಿತು.
ಹೌದು.
ಕೇಳಿದರೆ ಹೇಳ್ತಾರೆ, we want thrill, so I am taking grill ಅಂತ.
Thrill.
ನಾ ಹೇಳಿದೆ, yes okay, the Lord will one day he will drill ಅಂತ.
<laughs> Drill, very true.
ಯಾವಾಗ ರೂಲಿಗೆ ನಾವು ಅಲ್ವಾ, ಇಂಡಿಯಾದೊಳಗೆ ಬಂದರೆ ಇಂಡಿಯಾದ ಕಾನೂನು ಉಂಟು, ಪಾಕಿಸ್ತಾನಕ್ಕೆ ಹೋದರೆ ಪಾಕಿಸ್ತಾನದ ಕಾನೂನು ಉಂಟು.
ಹ್ಞೂ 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 ಹ್ಞೂ
ನಾವು ಇಂಡಿಯಾದ ಕಾನೂನಲ್ಲಿ ಕೂತು ಯು ಎಸ್ ಎ ಕಲ್ಚರಲ್ಲಿ ಬದುಕ್ತೀವಿ ಅಂದರೆ it doesn't works, it is the divine line.
ಹೌದು ಹೌದು, ನಿಜ. ನೀವು ಹೇಳ್ದಂಗೆ ಗುರುಗಳೇ, ಅದು ಥ್ರಿಲ್ ಬೇಕು ಅಂತ ಹೇಳಿ ರೂಲ್ ಬ್ರೇಕ್ ಮಾಡ್ತೀವಿ ಅಂತಾರೆ.
ಸಣ್ಣ ಎಕ್ಸಾಂಪಲ್, ಎಷ್ಟೋ ತಪೋಕ್ಷೇತ್ರಗಳಲ್ಲಿ ಮಡಿಕೇರಿ, ಮಡಿಕೇರಿ ಲೋಪಾಮಿದ್ರ ಅಗಸ್ತ್ಯರ ತಪೋಭೂಮಿ, ಅಲ್ಲಿ ರೆಸಾರ್ಟ್ ಮಾಡಿ ಅಲ್ಲಿ ವಿಚಿತ್ರ ಮಾಡಿ ಆ ಡಿವೈನಿಟಿ ಹೋಗಿ ಏನಾಯಿತು ಕೊನೆಗೆ ಹೇಳ್ಬೋದು, ಭೂಮಿಲಿ ಅಧರ್ಮ ಜಾಸ್ತಿ, ಸ್ಲೈಡಿಂಗ್ ಆಯಿತು.
ಹಾಂ ಹಾಂ ಹ್ಞೂ ಎಲ್ಲ ಸ್ಲೈಡಿಂಗ್ ಆಯಿತು. ಹೌದು.
ಶಬರಿಮಲೆ ಕತೆ ಏನಾಯಿತು, ಮಾಡಬಾರ್ದು ಪೂರ್ತಿ ರಾಶಿ ರಾಶಿ ಮಾಡಿ ಮಾಡಿ ಜನ ಹುಂಡಿಗೆ ದುಡ್ಡು ಹಾಕಿ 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 ಶಬರಿ ತಪಸ್ಸೇ ಹೋಯ್ತಲ್ಲಿ. ಅದೆಲ್ಲ ಒಮ್ಮೆ ಬಿತ್ಕಳೆ ಅಲ್ಲ, ಮೊದಲೇ ಅದು ನ್ಯಾಚುರಲ್ ಕಲಾಮಿಟಿ ಮೊದಲೇ ಬೀಳ್ಬೋದಿತ್ತಲ್ಲ, ಇದ್ರ ಅಪ್ಪನಷ್ಟು ಮಳೆ ಮಳೆ ಕೇರಳದಲ್ಲಿ ಬರ್ತಿತ್ತು.
ಹ್ಞೂ ಹೌದು. ಹಾಂ.
ಕೇದಾರದಲ್ಲಿ ಯಾಕೆ ಹಾಗಾಯಿತು?
ಹ್ಞೂ
ಕೇದಾರದಲ್ಲಿ ಆ ಶಿವನ ದೇವಸ್ಥಾನ ಮಾತ್ರ ಯಾಕೆ ಅಲ್ಲಾಡಲಿಲ್ಲ, ಉಳಿದ ಲ್ಯಾಂಡ್ಗಳು ಅಲ್ಲಾಡಿದ್ಯಾಕೆ? ಅಲ್ಲೂ ಇದು ಶುರು ಮಾಡಿದರು.
ಹ್ಞೂ
ಎಲ್ಲೆಲ್ಲಿ ಡಿವೈನಿಟಿ ಜಾಸ್ತಿ ಆಗುತ್ತೋ ಅಲ್ಲೆಲ್ಲ ವ್ಯಾಪಾರೀಕರಣ ಮಾಡಲಿಕ್ಕೆ ಶುರು ಮಾಡ್ತೀವಿ ನಾವು.
ಹ್ಞೂ
ರೆಸಾರ್ಟ್ ಮಾಡೋದು, ಅಲ್ಲಿ ಹೋಟೆಲ್ ಮಾಡೋದು, ಹತ್ತು ರೂಪಾಯಿ ಹಾಲಿಗೆ ನೂರು ರೂಪಾಯಿ ಮಾಡಿ ಮಾರೋದು, ಇವ ಎಪ್ಪತ್ತು ರೂಪಾಯಿ ಆಟೋ ಚಾರ್ಜನ್ನು ಮುನ್ನೂರು ರೂಪಾಯಿ ಮಾಡಿ ನಮ್ಮೂರುಗಳಲ್ಲೇ ಉಂಟು.
ಹ್ಞೂ ಹ್ಞೂ
ಹೂ ರೇಟನ್ನು ಟ್ರಿಬಲ್ ಮಾಡೋದು.
ಹ್ಞೂ
ಸೊ ಆವಾಗ ಎಲ್ಲಿ ಧರ್ಮ ಬಂತು? ಭಯ. ದೇವಸ್ಥಾನ ಬೆಂಗಳೂರಲ್ಲಿ ಕೇಳೋದೇ ಬೇಡ. ಈಗ ಒಂದು ತೆಂಗಿನಕಾಯಿ ಕಟ್ಟೋ ಸಂಪ್ರದಾಯ ಶುರುವಾಗಿದೆ. ಆ ತೆಂಗಿನಕಾಯಿಗೆ ರೇಟ್ ಎಷ್ಟು? ನಲ್ವತ್ತು ರೂಪಾಯಿ, ಮೂವತ್ತು, ಜಾಸ್ತಿ ಹತ್ತು ರೂಪಾಯಿ ಲಾಭ ಇಟ್ಟು ಮಾಡಿದರೆ ನಲ್ವತ್ತು, ಮುನ್ನೂರು ರೂಪಾಯಿ ಯಾವ ತೆಂಗಿನಕಾಯಿ ಗಿಡಕ್ಕೂ ಇಲ್ಲ.
<laughs> ಹಾಂ
ಹಾಂ, ಅದನ್ನು ಹೇಳ್ಬೋದು ನಮಗೆ ದೇವಸ್ಥಾನ ನಡಿಲಿಕ್ಕೆ ಅಂದರೆ ಮುಗೀತು. ಸುಳ್ಳು ಹೇಳದೆ ನಡೀಲಿ ವ್ಯಾಪಾರ.
ಹೌದು. ಹ್ಞೂ
ಇದನ್ನೇ ಗಾಂಧಿ ಹೇಳಿದ್ದು, ವ್ಯಾವಹಾರಿಕ ಪಾರಮಾರ್ಥಿಕ ಆಗುತ್ತೆ ಯಾವಾಗ ಸತ್ಯಪ್ರವೇಶ ಆದಾಗ.
ಹೌದು
ರಾಜಕಾರಣ ತಪಸ್ಸು ರಾಜಧರ್ಮ ಆಗ್ತದೆ.
ಹೌದು.
ನಮಗೆ ಈ ಸತ್ಯ ರಿಲ ರಿಯಾಲಿಟಿಯನ್ನು ಇಟ್ಕೊಂಡು ಬದುಕೋದು ಟೋಟಲಿ ಇಷ್ಟ ಅಲ್ಲ, ಇದೇ ಸಮಸ್ಯೆ.
ಹ್ಞೂ
ಹಾಗಾಗಿ ನಾವು ಇನ್ನೊಬ್ಬರ ಕಾಲೆಳಿಲಿಕ್ಕೆ ರೆಡಿ ಆಗ್ತೀವಿ.
<laughs>
ಇದೆಲ್ಲ ರಂಗಭೂಮಿಕೆಯಲ್ಲೂ ಉಂಟು. ಹಾಗಾಗಿ ರಾಜಕಾರಣದಲ್ಲಿ ಈಗ ಸೋಷಿಯಲ್ ಮೀಡಿಯಾ ಎಂಟ್ರಿ ಆಗಿದೆ.
ಹೌದು.
ಹಾಗೆ ಮೊದಲು ರೋಡ್ ಆಗಿದೆಯೋ ಬ್ರಿಡ್ಜ್ ಆಗಿದೆಯೋ ಕೆಲಸ ನೋಡ್ತಿದ್ರು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಸಾಂಗ್ ಹಾಕಿದರೆ ಆಯಿತು, ಒಬ್ಬ ಕ್ಯಾಂಡಿಡೇಟ್ ಬರಬೇಕಾದ್ರೆ ಅವನಿಂದ ಒಂದು ಫಿಲಮ್ ಹಾಡು, ಅವನಿಗೆಲ್ಲ ಹೂವು ಮೇಲಿಂದ ಉದುರಿಸ್ತಾರೆ.
<laughs> ಹೌದು. ಎಸ್.
ಜೆ ಸಿ ಬಿಲೆಲ್ಲ ಮಣ್ಣು ಮುಚ್ತಿದ್ರು, ಈಗ ಹೂವು ಹಾಕ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೇನಾಗಲಿಕ್ಕಿದೆ, ನಮ್ಮ ಯೂತ್ಸ್ ಅದನ್ನು ಸಪೋರ್ಟ್ ಮಾಡ್ತೀವಿ ಅದನ್ನೆಲ್ಲ
ನಿಜ.
ಅಲ್ವಾ? ಒಬ್ಬ ಓಟ್ ಕೇಳಲಿಕ್ಕೆ ಬರ್ತಾ ನೇರ ನೇರ ನಮ್ಮ ಹಳ್ಳೀಲಿ ಕೇಳ್ತಾರೆ, ನೀವೇನು ಮಾಡಿದ್ದೀರಿ ರೋಡು ಅಂತ. ಹಳ್ಳಿಕ್ಕಿಂತ ಕಡೆ ಆಯಿತಾ ಸಿಟಿ ಇವತ್ತು?
ಹ್ಞೂ.
ಸಿಟಿಲಿ ಯಾರೂ ಪ್ರಶ್ನೆಯೇ ಮಾಡಲ್ಲ. ಯೂತ್ಸ್ಗಳ ಎಲೆಕ್ಷನ್ ದಿನ ಮೋದಿಗೊಂದು ಓಟ್ ಹಾಕೋದು ಬಿಟ್ಟರೆ ಸ್ಟೇಟ್ ಎಲೆಕ್ಷನಿಗೆ ರ ಎರಡು ದಿನ ರಜೆ ಸಿಗ್ತಲ್ಲ ಅಂತ ಟ್ರಿಪ್ಪಿಗೆ ಹೋಗ್ತಾರೆ. ಪಾಪ ಓಟ್ ಹಾಕೋದು ಸ್ಲಮ್ ಅವರು, ಅವ್ರಿಗೆ ಎರಡು ಸಾವಿರ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಅವರಿಗೆ ಓಟ್ ಹಾಕ್ತಾರೆ. ನಮ್ಮ ಡೆಮೋಕ್ರಸಿ ಈ ಮಟ್ಟಕ್ಕೆ ಹೋಗಿದೆ. ಲೈಫಿನ ಗ್ಯಾರಂಟಿ ಇಲ್ಲ, ಉಳಿದ ಗ್ಯಾರಂಟಿ ಇದೆ ಅಂತ ಮೂರು ಪಕ್ಷವೂ ಕಲ್ತಾಯ್ತು ಈಗ ಅದು.
<laughs> ಗುರುಗಳೇ, ಅಂದರೆ ವಿನಯ್ ಗುರೂಜಿ ಹತ್ರ ಹೋದರೆ ನಮ್ಮ ವಿಧಿಯ ಹಣೆ ಬರಹ ಬದಲಾಯಿಸ್ಬಿಡ್ತಾರೆ, ಬದಲಾಗತ್ತಾ?
ಅಂಥದ್ದವರ ನಾನೊಂದು ಕೇಳೋದು, ನನ್ನ ಗುರುಗಳಿಗೆ ಆ ಕೆಪಾಸಿಟಿ ಇತ್ತು, ನಿತ್ಯಾನಂದ ಭಗವಂತ್ರಿ ಅವರ ಎಲ್ಲ ಇನ್ಸಿಡೆಂಟ್ ನೋಡಿದರು, ಸತ್ತು ಶವ ಎಬ್ಸಿದ್ದುಂಟು.
ಹಾಂ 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 ಹಾಂ
ಇವತ್ತು ಆ ಗಣೇಶ್ಪುರಿಯಲ್ಲಿ ಬಿಸಿ ನೀರು ಒಂದು ಹ ಹೆವಿ ಬಿಸಿ, ಪಕ್ಕ ಪಕ್ಕವೇ ಒಂದು ಸೆಮಿ ಬಿಸಿ ಅಲ್ಲೇ ಇದೆ, ಪಬ್ಲಿಕ್ಕಲ್ಲೇ ಇದೆ.
ಹೌದು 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 ಹೌದು.
ಅಂಥದ್ದೆಲ್ಲ ಮಾಡಿದವರು ನನ್ನ ಎಲ್ಲ ಹಿಂದ್ಗಡೆ ಇರೋ ಐದು ಗುರುಗಳು. ಅವರು ಮಾಡ್ಬೋದು, ಯಾರಿಲ್ಲ.
ಹ್ಞೂ
ಯಾಕಂದರೆ ಹರ ಮುನಿದ್ರೆ ಗುರು ಕಾಯ್ತಾನೆ ಅಂತ ಸಾಕ್ಷಿ ವಿಶ್ವಾಮಿತ್ರ ತ್ರಿಶಂಕುಗೆ ಮಾಡಿ ತೋರಿಸಿದ್ನಲ್ಲ.
ಹ್ಞೂ ಹೌದು.
ಹ್ಞೂ ಯಾಕಂದರೆ ಗುರುತತ್ವ ಅಂದರೆ ಅವನಲ್ಲಿ ಸೃಷ್ಟಿ ಸ್ಥಿತಿ ಲಯ ಮೂರು ತ್ರಿಮೂರ್ತಿಗಳು ಮರ್ಜಾಗಿರ್ತಾರೆ.
ಹ್ಞೂ
ನಿಜವಾಗ್ಲೂ ಅವ ಆ ತಪಸ್ವಿ ಆಗಿದ್ದರೆ ಅವನ ಹತ್ರ ಆ ಪಾಸಿಬಿಲಿಟಿ ಎಲ್ಲ ಇದೆ.
ಹ್ಞೂ
ಸಿದ್ಧಾರೂಢರು ಸತ್ತ ಎಮ್ಮೆ ಎಬ್ಸಿದ್ರು, ನವಲಗುಂದ ಉಜ್ಜ ಹೆಣೆ ಎಬ್ಸಿದ್ರು, ಇಲ್ಲೇ ಇದೆ ಸಾಕ್ಷಿ.
ಹೌದು. ಹ್ಞೂ
ಅದೆಲ್ಲ ಭಾರಿ ಭಾರಿ ದೂರದವರಲ್ಲ, ಸಿದ್ಧಾರೂಢರೆಲ್ಲ ನಮ್ಮ ಕಾಲಘಟ್ಟದ ಐವತ್ತು ವರ್ಷದ ಹಿಂದಿದ್ದವರು
ಹೌದು ಹೌದು ಗುರುಗಳೇ.
ಅಲ್ವಾ?
ಇಲ್ಲ, ಯಾಕೆ ಈ ಪ್ರಶ್ನೆ ಕೇಳಿದೆ ಗೊತ್ತಾ ಗುರುಗಳೇ?
ನಾನು ಕೇಳಿದ್ದು because of the prayer and cosmic.
ಹಾಂ
ನಾನು ಹೇಳಿದ್ದು ನನ್ನ ಕೈಲಿ ಆಗೋದು ಸಣ್ಣ ಮಗು ಕೈಲೂ ಆಗುತ್ತೆ, ಬಟ್ he should train.
ಹ್ಞೂ
ಅವನು ಪ್ರಾಕ್ಟೀಸ್ ಮಾಡಬೇಕು, ಟ್ರೈನಿಂಗ್ ಮಾಡಬೇಕು. ಎಮ್ ಬಿ ಬಿ ಎಸ್ ಎಲ್ಲರೂ ಮಾಡಲಿಕ್ಕಾಗುತ್ತೆ, ಓದಿ ಹೋಗಬೇಕು ಒಂದು ನಾಲ್ಕು ದಿನ ಹೆಣ ಕುಯ್ದು ಅನಾಟಮಿ ಮಾಡಿ ಹಿಸ್ಟಾಲಜಿ ಓದಿ ಕಾಯಿಲೆ ಬಗ್ಗೆ ತಿಳ್ಕೊಂಡ್ರೆ ನಥಿಂಗ್ is possible.
ಹ್ಞೂ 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 ಹೌದು ಹೌದು ಹೌದು. S.
Very true.
ಅಲ್ವಾ?
ಇಲ್ಲ, ಯಾಕೆ ಇದನ್ನು ಕೇಳಿದೆ ಗೊತ್ತಾ ಗುರುಗಳೇ, ಇವತ್ತು ತಪ್ಪು ಮಾಡಿದ ತಕ್ಷಣ ಹುಂಡಿಗೆ ದುಡ್ಡು ಅಥವಾ ಇನ್ಯಾರೋ ಏನೋ ಬದಲಾಯಿಸ್ತಾರೆ ಅಂದರೆ ಗುರುಗಳ ಹತ್ರ ಅಂತ, ಇದು ಮನಸ್ಥಿತಿಯಲ್ಲಿ ಜಾಸ್ತಿ ಇದೆ.
ನಾನು ಒಂದು ಹೇಳೋದು, ಗುರು ನಿಜವಾದ ಜ್ಞಾನಿ ಕರ್ಮ ಸೂತ್ರವನ್ನು ನೋಡಿ ವರ ಕೊಡ್ತಾನೆ.
ಹಾಂ ಹಾಂ
ಬಂದವರಿಗೆಲ್ಲ ಹೋದ ತಕ್ಷಣ ಮ್ಯಾಜಿಕ್ ಶೋ ಅಲ್ಲ ಅದು. ಯಾರೋ ಕೇಳ್ತಾರೆ, ನೀವು ಬೆಂಗಳೂರಲ್ಲಿದ್ದರೆ ಯಾರಿಗೆ ಯಾಕೆ ಹೇಳಲ್ಲ ಅಂತ, ಧರ್ಮ ವ್ಯಭಿಚಾರ ಅಲ್ವಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದೇ ಶಬ್ದದಲ್ಲಿ ನಮ್ಮದು ಉತ್ತರ ಉಂಟು. ಯಾಕೆ ಯಾರಿಗೆ ಸಿಗಬೇಕು ಅಂತ ಭಗವತ್ ಇಚ್ಛೆ ಇರುತ್ತೋ ನಾನು ಸಿಗಲೇಬೇಕು, ಅದು ವಿಧಿ.
ಹೌದು. ಹ್ಞೂ ಹೌದು ಹೌದು ಗುರುಗಳೇ.
ಹಾಂ, ಅದು ಇಲ್ಲ ಅಂದರೆ ನಾನು ಎಲ್ಲರಿಗೂ ಸಿಗ್ತಾ ಕೂರ್ತೀನಿ, it's A marketing ಅಲ್ವಾ?
ಹಾಂ ಹೌದು ಹೌದು.
ನಾ ಯಾರೋ ಕೇಳಿದ್ರು, ಗುರೂಜಿ ನಿಮ್ಮ ಭೇಟಿಗೆ ಎಷ್ಟು ಅಂತ.
ಹ್ಞೂ
ನಮ್ಮ ಭೇಟಿಗೆ ಎಷ್ಟು ಇಲ್ಲ ಅಂತ ನಾನು ಹೇಳಿದ್ದು.
ಹ್ಞೂ
ನಂಗೆ ಬೇಕಾಗಿ ನಿನ್ನ ನಡತೆ ನಡವಳಿಕೆ ಸರಿ ಇಟ್ಕೊ.
ಹ್ಞೂ
ಈ ನಮಸ್ಕಾರ ಎಲ್ಲರೂ ಮಾಡ್ತಾರೆ, ಯೋಗ ಕಲ್ತವರೆಲ್ಲ.
ಹ್ಞೂ <laughs>
ಅಷ್ಟಾಂಗ ಯೋಗದಲ್ಲಿ ಉಂಟು ಸೂರ್ಯ ನಮಸ್ಕಾರ, ಇನ್ನೊಂದು ಸಾಷ್ಟಾಂಗ ನಮಸ್ಕಾರ.
ಹಾಂ
ನಿನ್ನ ನಡವಳಿಕೆ ಹೇಗೆ ಇಟ್ಕೊಳ್ತಿ? ಬಾಡದ್ದು ಹೂ ಭಗವಂತನಿಗೆ ಕೊಡಬೇಕು, ಬಾಡದ್ದು ಹೂ ನಿನ್ನ ಮನಸ್ಸು ಮತ್ತು ಜೀವನ
ಹ್ಞೂ ಹ್ಞೂ ಹ್ಞೂ
ಅಲ್ವಾ? ಇಲ್ಲಿ ಸಿದ್ಧಾಂತಗಳ ಮೇಲೆ ನಮ್ಮ ಆಶ್ರಮ ನಡೆಯುವುದು.
ಹೌದು ಹೌದು. ಹ್ಞೂ ಹ್ಞೂ
ಮಡಿ ಮೈಲಿಗೆ ನಾನು ಒಪ್ಪಲಿಲ್ಲ, ಇವತ್ತು ಒಪ್ಪಲ್ಲ. ಈ ಕಾಲಘಟ್ಟಕ್ಕೆ ಅದು ಅಗತ್ಯ ಇಲ್ಲ ಕಾಣ್ತದೆ ನಂಗೆ.
ಹೌದು. ಹ್ಞೂ
ಯಾಕೆ ಅರಿವಿನ ಮಡಿ ಅರಿವೆಯ ಮಡಿಯು ಅಂತ ನಮ್ಮದು. ಅರಿವಿಂದ ಮಡಿಯಾಗು.
ಹೌದು.
ನೀ ಕೆಟ್ಟದ್ದು ಮಾಡಿ ನೀರೊಳಗೆ ಮುಳುಗಿ ಮೇಲೆ ಮಡಿ ಬಟ್ಟೆ ಉಟ್ಕೊಂಡು ಶೋ ಆಫ್ ಕೊಡೋಕ್ಕಿಂತನೂ ಕೆಟ್ಟದ್ದು ಮಾಡೋದೇ ಕೆಟ್ಟದ್ದು ಅನ್ನೋ ಅರಿವನ್ನು ಪ್ರತಿಪಾದನೆ ಮಾಡು, ಬದುಕು ಹಾಗೆ.
ಹ್ಞೂ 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 ಹ್ಞೂ
ಆವಾಗ ಸುಮಾರು ದಾರಿ ಸಿಗ್ತದೆ ಅಲ್ವಾ?
ಹೌದು, ನಿಜ ಗುರುಗಳೇ.
ಹ್ಞೂ.